ಹಾ ಡ್ಯಾನ್ಸರ್, ತೆಗೆದುಕೊಳ್ಳಿ ಹಣವನ್ನು. ನಾಳೆ ಇದೇ ಸಮಯಕ್ಕೆ ಸರಿಯಾಗಿ ಬರಬೇಕು. ಸಂತೋಷ, ಪರಮ ಸಂತೋಷ. ಶಿವ್ಯ, ನಿಮ್ಮ ತಮ್ಮನೊಬ್ಬ ಇನ್ಸ್ಪೆಕ್ಟರ್ ಎಂದು ಮಾತ್ರಕ್ಕೆ ನನ್ನ ತ್ಯಾಗರಾಜನನ್ನು ಅರೆಸ್ಟ್ ಮಾಡಿ ಲಾಕಪ್ಪಿಗೆ ಹಾಕಿದ್ದಾನೆ. ಅದಕ್ಕೆ ಪ್ರತಿಯಾಗಿ ನಾನು ನಿಮ್ಮನ್ನು ಇಲ್ಲಿ ಕಟ್ಟಿ ಹಾಕಿದ್ದೇನೆ. ನೀನೀಗ ಇಲ್ಲಿಂದ ಬಿಡುಗಡೆ ಬೇಕಾಗಬೇಕಾದರೆ ಮೊದಲು ನನ್ನ ತ್ಯಾಗರಾಜ ವಾಪಸ್ ಬರಬೇಕು. ಇಲ್ಲಾಂದ್ರೆ ನಿಮ್ಮಿಬ್ಬರ ಹೆಣ ಹದ್ದುಕಾಗಿ ತಿನ್ನಬೇಕು.
ದಣಿಯಾರ ದಣಿಯಾರ, ಆ ಪರಶುರಾಮ್ ಈ ಕಡೆ ಬರತನ್ರಿಪ್ಪ.
ಏನಲೇ ರವ ಹೇಳಿ, ಈ ಭಾಗದ ಒಬ್ಬ ಲ್ಯಾಂಡ್ ಲಾರ್ಡ್ PA ಆಗಿ ಅವನನ್ನು ಎಲ್ಲೇ ಪ್ಲಾನ್ ಮಾಡಿ ಮುಗಿಸಿ ಬಾ ಎಂದು ಹೇಳಿ ಕಳಿಸಿದರೆ ಅವನಿಗೆ ಹೆದರಿ ಓಡಿ ಬಂದಿಯಾ ಮಗನೇ? ನೀನೀಗ ನನ್ನ ಕಣ್ಣಿಗೆ ಬದುಕಲೇಬಾರದು.
ದಣಿಯಾರ ದಣಿಯಾರ, ನನ್ನ ಮಗಳ ಮದುವೆ ಮಾಡಿರ್ತೀನಿ ತಡ್ರಿಪ್ಪ.
ಇಲ್ಲ ಇಲ್ಲ ಇಲ್ಲ, ನೀನು ನನ್ನ ಕಣ್ಣಿಗೆ ಕಾಣಿಸಲೇಬಾರದು. ರಣತುಂಗ, ಎಳೆದು ಒಗೆಲೆ ಮಗನನ್ನು ಬಚ್ಚಲ ತಗ್ಗಿನಲ್ಲಿ ಅಲ್ಲೇ ಕೊಳೆತನಾರಲಿ.
ಹೌದು ದಣಿ, ಅಲ್ಲೇ ಕೊಳತು ನಾರಬೇಕು ಆ ಹೇಡಿನ ನಮಗ.
ರಾಮ, ಅವತ್ತು ಅಲೆಗಾಗಿ ನಿನ್ನ ಕೈಕಾಲುಗಳನ್ನು ಮುರಿಸಿಕೊಂಡಿ, ಇವತ್ತು ನನ್ನ ತ್ಯಾಗರಾಜನಿಗಾಗಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಿರುವಿ. ಕರೆಯೋ ಆ ನಿನ್ನ ತಮ್ಮ ಸೂರ ಪರಶುರಾಮನಲ್ಲಿದ್ದಾನೆಂದು.
ಪರಶಿವನಂತೆ ನೀ ನರಸಿಂಹನಂತೆ ನೀ ನೆನೆಸಿದ ಪ್ರತಿಯೊಂದು ಕಂಬದಲ್ಲಿದ್ದಾನೆ ಆ ನನ್ನ ತಮ್ಮ ಪರಶುರಾಮ. ಬೇಕಾದರೆ ಒದ್ದು ಮುರಿದು ನೋಡಲೇ ಅಲ್ಲಿಂದ ಎದ್ದು ಬಂದು ನಿನ್ನ ಪ್ರಾಣವನ್ನು ತೆಗೆಯುತ್ತಾನೆ.
ನನಗೆ ಹದ್ದು ಮೀರಿ ಮಾತನಾಡುವೆಯಾ ಮಗನೇ? ರಣತುಂಗ, ತೋಕತ್ತಿದ್ದರೆ ಬಂದು ನಿಲ್ಲಲು ಹೇಳು ಆ ನಿನ್ನ ತಮ್ಮ ಸೂರ ಪರಶುರಾಮನಲ್ಲಿದ್ದಾನೆಂದು.
ಲೇ ವಾದಿರಾಜ್, ಯಾಕೆ ಕಟ್ಟಿ ಹಾಕಿರುವೆ ನನ್ನ ಅಣ್ಣ, ನನ್ನ ಕಂದನನ್ನು?
ಇನ್ಸ್ಪೆಕ್ಟರ್, ಇವನನ್ನು ಯಾಕೆ ಕಟ್ಟಿ ಹಾಕಿವರನೆಂದು ನನ್ನನ್ನು ಮುಟ್ಟಿ ಕೇಳಬೇಡ. ಮೊದಲು ನನ್ನ ತ್ಯಾಗರಾಜನನ್ನು ಬಿಟ್ಟು ಕೇಳು.
ನಿನ್ನ ತ್ಯಾಗರಾಜ ನಿನ್ನೆ ರಾತ್ರಿಯಲ್ಲೇ ಕೈಲಾಸ ಕಂಡಿದ್ದಾನೆ ಲಾಕಪ್ಪಿನಲ್ಲಿ.
ಇನ್ಸ್ಪೆಕ್ಟರ್, ಕಾನೂನಿನ ಕೈಗೆತ್ತಿಕೊಂಡಿರುವ ನಿನ್ನ ಕೈ ಕತ್ತರಿಸದೆ ನಾ ಬಿಡಲಾರೆ. ರಣತುಂಗ, ಬೇಗ ಬಾರಿಸೋ ನಿನ್ನ ರಣಕಹಳೆಯನ್ನು. ಆ ನಿನ್ನ ಮೂರಂಕೆ ಮುಕ್ತಾಯಗೊಳ್ಳುವುದರೊಳಗಾಗಿ ಈ ಕ್ರಾಂತಿಕಾರಿ ನಾಟಕವನ್ನು ಸಮಾಪ್ತಿಗೊಳಿಸೋಣ.
ಲೇ ದಣಿಕ, ಸಮಾಪ್ತಿಯಾಗುವುದು ನಿನ್ನ ನಾಟಕವಲ್ಲ, ನಾನು ರಚಿಸುತ್ತಿರುವ ಹೆಣ್ಣು ಹುಲಿಗಳ ಗಂಡ ಪರಶುರಾಮ ನಾಟಕ. ನನ್ನ ಸಾಹಸ ಮುಂದುವರಿಬೇಕೆಂತಲೇ ನನ್ನ ಅಧಿಕಾರವನ್ನು ಗೋಪಿಯಾಗಿ ಇಟ್ಟುಕೊಂಡು ನನ್ನ ಮನೆ ಹಾಳು ಮಾಡಿಕೊಂಡು ನಿಮ್ಮನ್ನು ಸಮಾಧಿ ಕಟ್ಟಲು ಬಂದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ. ಹಾ, ರೆಡಿಯಾಗೋ ಯಮನ ದ್ವಾರಕ್ಕೆ.
ಅಮ್ಮ
ಇನ್ಸ್ಪೆಕ್ಟರ್, ನಾನು ಯಾರು ಅಂತ ತಿಳಿಯಲಾರದೆ ನಮ್ಮ ದನಿಗೆ ಹದ್ದು ಮೀರಿ ಮಾತನಾಡುವೆಯಾ? ರಕ್ತಕ್ಕಾಗಿ ತತ್ತರಿಸುವ ಈ ಕೊಡಲಿ ಬಾಯಿಗೆ ನಿನ್ನ ರಕ್ತ ಲೇಪನವಾದಿತ್ತು. ಮರ್ಯಾದೆಯಿಂದ ಕೈ ಕೆಳಗೆ ಮಾಡು.
ದನಿನ ಇವನು ನಿಮ್ಮ ದನಿನ ತುತ್ತು ಕೂಳಿಗಾಗಿ ಇವನ ಮನೆಯಲ್ಲಿ ಬಿದ್ದು ನಿನ್ನ ಬಾಳವನ್ನು ಹಾಳು ಮಾಡಿಕೊಂಡ ನಾಯೇ, ನಿನ್ನ ದನಿ ಮಾಡಿದ ಕೃತಿಯನ್ನು ಒಂದೊಂದು ನೆನಪಿಸಿಕೊಂಡರೆ ಇಡೀ ದೇಹಕ್ಕೆ ವ್ಯಾಪಿಸಿಕೊಡುತ್ತದೆ.
ಬಡವರಿಗಾಗಿ ಬಡ್ಡಿ ಆಸೆ ತೋರಿಸಿ ಅವರ ಮೇಲೆ ಸಾಲದ ಹೊರೆ ಹೇರಿ ಆ ಸಾಲದಲ್ಲಿ ಅವರ ಹೆಂಡತಿಯನ್ನು ಕೇಳಿದ ಪಾಪಿ ಇವನು. ಇವನನ್ನು ಹಾಗೇ ಬಿಡಬೇಕೇ?
ಬಿಡದಿದ್ದರೆ ಕೆಡಗಾಲ ಸಮೀಪವಾದಿತ್ತು ನಿನ್ನ ಗಾಢವಾದ ದೇಹಕ್ಕೆ.
ಲೇ ರಣತುಂಗ, ಕೌರವ ಹಾಕಿದ ಅನ್ನದ ಋಣಕ್ಕಾಗಿ ಅಭೀಷ್ಮ ನುಡಿದಂತೆ ನುಡಿಯುತ್ತಿರುವೆ. ಅಂದು ಅವರಿಂದ ಮಹಾಭಾರತ ಹಾಳಾದರೆ ಇಂದು ಋಣದ ಮಾತಿಂದ ಹಾಳಾಗುತ್ತದೆ ಈ ನಮ್ಮ ನಾಡಿನ ನುಡಿ. ನೀ ಮೊದಲು ನೀನು ಯಾರಂತ ನನ್ನ ಬಾಯಿಂದ ಕೇಳಿ ಮರಳಿ ಉತ್ತರ ಕೊಡು.
ಅಂದರೆ
ಸ್ವಂತ ನನ್ನ ಅಕ್ಕ ಮಾವನಾದ ನಿನ್ನ ತಂದೆ ತಾಯಿಯವರ ಕೈಯಲ್ಲಿ ದುಡ್ಡಿಗಾಗಿ ಗುಲಾಮರಾಗಿ ದುಡಿತಿದ್ದರು. ಕಾಮದ ಮತ್ತೇರಿದ ಈ ಗಾಂಡು ನಿನ್ನ ತಂದೆಯನ್ನು ಕೊಲೆ ಮಾಡಿ ಮನೆ ಕೆಲಸದಲ್ಲಿ ತೊಡಗಿದ ನಿನ್ನ ತಾಯಿಯನ್ನು ಕೊಲೆ ಮಾಡಿದ ಪಾಪಿಯವನು.
ಅಮ್ಮ,
ಶೀಲ ಕಳೆದುಕೊಂಡ ನನ್ನ ಅಕ್ಕ 2 ವರ್ಷ ಕಂದನಿದ್ದಾಗಲೇ ಇವನಲ್ಲಿ ಬಿಟ್ಟು ಹೋದಳು. ನಿನ್ನ ಜೋಪಾನಗೈಯಬೇಕಂತ ನನ್ನ ಮುಪ್ಪನ ತಂದೆ ಹೋದರೆ ನನ್ನ ಕೊಂದೆಯನ್ನು ಕೊಲೆ ಮಾಡಿಬಿಟ್ಟ ಈ ಪಾಪಿ.
ಅಮ್ಮ, ಇದೇನು ಹೇಳುತ್ತಿರುವೆ?
ಅಂದೇ ತಾಯಿ ಕಳೆದುಕೊಂಡ್ರು. ನಿನ್ನನ್ನು ಜೋಪಾನಗೈಬೇಕಂತಲೇ ನನ್ನ ಮುಪ್ಪನ ತಂದೆ ಹೋದರೆ ಅವನನ್ನು ಕೊಲೆ ಮಾಡಿಬಿಟ್ಟ ಅಂದಾಗ ಈ ದನಿಕನ ರಕ್ತ ಯಾರಿಗಂತ ಕೂಗಿ ಹೇಳಿ ಸಮಾಜ ಜನತೆಗೆ.
ಲೇ ಮಗನೇ ವಾದಿರಾಜ, ಬೂದಿ ಮುಚ್ಚಿದ ಕೆಂಡದಂತೆ ತೆರೆ ಮರೆಯಲ್ಲಿ ನಿಂತು ನನ್ನ ಬಾಳಿಗೆ ಬೆಂಕಿ ಇಟ್ಟಿಯಾ ಮಗನೇ? ನನ್ನ ತಾಯಿಯ ಕತ್ತನ್ನು ತೆಗೆದು ಆ ನಿನ್ನ ನೆತ್ತಿ ಸೀಳದೇನ ಬಿಡಲಾರೆ.
ಅಮ್ಮ ರಣತುಂಗ, ನಿನ್ನ ಜೋಪಾನಗೈದಿದ್ದಕ್ಕಾದರೂ ಇದೊಂದು ಕ್ಷಣ ನನ್ನನ್ನು ಕ್ಷಮಿಸಿ ಬಿಟ್ಟು ಬಿಡು.
ಇಲ್ಲ ಇಲ್ಲ ಇಲ್ಲ, ನೀನು ಈ ಭೂಮಿ ಮೇಲೆ ಬದುಕಲೇಬಾರ್ದು.
ರಣತುಂಗ, ನಿಲ್ಲು ರಣತುಂಗ, ಎಂತ ಕೆಲಸ ಮಾಡಿಬಿಟ್ಟು.
ರಣತುಂಗ ನಿಲ್ಲಿಸು.
ಇಲ್ಲ ಇಲ್ಲ, ಪ್ರಾಣದ ಹಂಗು ದೊರೆದ ನಿಂತ ನನಗೆ ಯಾರದು ಭಯವಿಲ್ಲ.
ಈ ನಿನ್ನ ದಿಟ್ಟ ಮಾತು ಕೇಳಿ ನಾ ಮೆಚ್ಚಿಕೊಂಡೆ.
ಈ ದಿಟ್ಟ ಮಾತು ನನ್ನದಲ್ಲ ಸಾಹೇಬರೇ. ಇಂದು ಖಳನಾಯಕರಿಗೆ ನಾಯಕನಾಗಿ, ಪೂರ ರೌಡಿಗಳಿಗೆ ಸುಬೇದಾರನಾಗಿ, ಕಾಡಿನಲ್ಲಿ ಕುಬೇರನಾಗಿ, ಇಂಥ ಗುಂಡಗಳಿಗೆ ಗುರುವಾಗಿ, ಇನ್ಸ್ಪೆಕ್ಟರ್ ಆಗಿ ಬಂದ ನೀನು ಈ ಸಮಾಜದಲ್ಲಿ ಸುಧಾರಿಸಲು ನೀವು ಬರೀ ನೀವು ಪರಶುರಾಮನಲ್ಲ, Gandugali veera parashurama. ಈ
ಸಂತೋಷ ರಣತುಂಗ, ಸಂತೋಷ. ನಿನಗೆ ನಿನ್ನ ಬಿಡುಗಡೆ ಪ್ರಯತ್ನ ನನಗಿರಲಿ. ಈ ಶವ ಪಂಚನಾಯ ಮಾಡಿ ಎಳೆದುಕೊಂಡು ನಡೀರಿ. PC arrest ಮಾಡ್ರಿ ನಾನು.
Yes sir.
Kumara, ಕಂದನಾದ ನಿನಗೆ ಕಪ್ಪ ಕಷ್ಟ.
ಕಷ್ಟ ನನಗೆ ಬರಬೇಕಾದರೆ ದುಷ್ಟ ಜನತೆ ನಾಶವಾಗಲಿ ಚಿಕ್ಕಪ್ಪ. ನಮಗೆ ಈ ರೀತಿ ಕಷ್ಟಗಳೆಲ್ಲರೇ ಎದುರಾದರೆ ಈ ಪಾಪಿಗಳು ಧ್ವಂಸ ಆಗಬೇಕು. ನಿನ್ನೆಂತ.
ನೀನೆಂತ ಜಾಣತನದ ಉಳ್ಳ ಕಂದ. ನಾನು Gandugali veera parashuramaನಾದರೆ ಮುಂದೆ ನೀನು ಹಿಂಡು.
ಅದು ಎಲ್ಲ ದೇವಿ ಕರಿಯಮ್ಮನ ಇಚ್ಛೆಯಪ್ಪ. ನಡಿ, ಪಲ್ಲವಿ ಎಲ್ಲಿದ್ದಾಳೆಂದು ನೋಡಿಕೊಂಡು ಬರೋಣ. ಆಮೇಲೆ ನೀನು ಸೀತಾಳ ಭೇಟಿಯಾಗಿ ಡ್ಯೂಟಿ ಹೋಗುವಂತೆ.
ಪಲ್ಲವಿ ಈಗ ತನ್ನ ತಂದೆ ಆಸ್ತಿಯ ಇದ್ದ ಎಲ್ಲ ಹೆಸರಿನ ಈ ಕುಮಾರನಿಗೆ ಮಾಡಲು ಹೊರಟಿರ್ತಾಳೆ. ನಡೆಯರಿ, ಆಗ ಹೋಗೋಣ.
ಹಾಗಾದ್ರೆ ನಡೀರಿ ಹೋಗೋಣ. ಬಂದ್ಬಿಡನ್ರು ಅವ್ರು, ಬಾ ಅಂದ್ರು. ಏ ಬಾ ಅಂದ್ರು.
ಜಯ ಮಂಗಲ ಜಯ ಜಯ ಮಂಗಲ
ಜಯ ಜಯ ಮಂಗಳ ಜಯ ಜಯ ಮಂಗಳ.
ನೋಡರಿಗೆ ಜಯ ಸದ್ಗುರು ಜಯ
ಜಯ ಮಂಗಳ ಜಯ ಜಯ ಮಂಗಳ ಜಯ ಜಯ ಮಂಗಳ ಜಯ ಜಯ ಮಂಗಳ ಸದ್ಗುರು ಸಿದ್ಧಾರೂಢನಿಗೆ.
ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರ್ತಿಗೆ, ಅನುಪಮ ಸಹನ ಮೂರ್ತಿಗೆ.
ಜಯ ಜಯ ಮಂಗಳ ಜಯ ಜಯ ಮಂಗಳ ಜಯ ಜಯ ಮಂಗಳ ಜಯ ಶುಭ ಮಂಗಳ ಸದ್ಗುರು ಸಿದ್ಧಾರೂಢನಿಗೆ, ಸದ್ಗುರು ಸಿದ್ಧಾರೂಢನಿಗೆ.
ಬೋಲೋ ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ
ಜೈ!
ಮಾತಾ ಕಿ ವಂದೇ ವಂದೇ.
ಜೈ! ಮಾತರಂ! ಮಾತರಂ!
ಪ್ರಿಯಾಂಕರ ನಾಟಕ ಸಂಘಕ್ಕೆ.
ಜಯವಾಗಲಿ,
ಪ್ರಿಯಾಂಕ ಕರೆ ತಾಯಿಗೆ.
ಜಯವಾಗಲಿ.
Hello hello.